ಯಾಕೆ ಇವತ್ತು ಇಷ್ಟು ಸೊಂಟ ನೋವ್ತಾ ಇದೆ? ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ ಅಮ್ಮ. ಹ್ಮ್. ಪೂಜಾ, ಎಲ್ಲೋದ್ಲಿ ಈ ಹುಡುಗಿ ಬೆಳಗ್ಗೆ ಬೆಳಗ್ಗೆ? ನನ್ನ ಮಗಳು ಎದ್ದು ಎಷ್ಟೊತ್ತಾಯ್ತು, ಇನ್ನು ಕಾಫಿ ಕೂಡ ಕೊಟ್ಟಿಲ್ಲ ಅವಳಿಗೆ. ಆತೆ, ಇಲ್ಲೇ ಹೊರಗಡೆ ರೂಮಲ್ಲಿದ್ದೀನಿ, ಬಂದೆ. ಅನಾಥೆಯಾಗಿದ್ದ ಪೂಜಾಳನ್ನು ಅವಳ ಅಜ್ಜಿನೇ ಸಾಕಿ ಸಲುಹಿ ಮದುವೆ ಮಾಡಿ ಕೊಟ್ಟಿರ್ತಾರೆ. ತಾಯಿ ಇಲ್ಲದೆ ಇರೋ ಪೂಜಾಗೆ ಅತ್ತೆನೇ ಅಮ್ಮ ಆಗ್ತಾರೆ ಅಂತ ನೂರಾರು ಕನಸುಗಳನ್ನ ಇಟ್ಕೊಂಡು ಗಂಡನ ಮನೆಗೆ ಬಂದಿರ್ತಾಳೆ. ಆದ್ರೆ ಪಾಪ ಪೂಜಾ ಅನ್ಕೊಂಡಿರುವ ಹಾಗೆ ಅವಳ ಅತ್ತೆ ಇರಲಿಲ್ಲ. ಬದಲಾಗಿ ಅಲ್ಲ, ಬೆಳಗ್ಗೆ ಎದ್ದು ಅಡಿಗೆ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ನೆಲ ಒರೆಸ್ಬೇಕಂತ ನಿನ್ಗೆ ಗೊತ್ತಿಲ್ವಾ? ನನ್ನ ಮಗಳೆದ್ದು ಅರ್ಧ ಗಂಟೆ ಆಯ್ತು, ಇನ್ನೂ ಅವಳಿಗೆ ಕಾಫಿ ಸಮೇತ ಕೊಟ್ಟಿಲ್ಲ. ಅದು ಅತ್ತೆ, ನಾನು ಬೆಳಗ್ಗೆ ಕಾಫಿ ಕೊಡೋಣ ಅಂತಾನೆ ರೂಮಿಗೆ ಹೋದೆ, ಆದ್ರೆ ಅವರಿನ್ನೂ ಮಲ್ಕೊಂಡಿದ್ರು. ಹಾಗಾಗಿ ಬೇರೆ ಕೆಲಸನಾದ್ರೂ ಮಾಡ್ಕೊಳ್ಳೋಣ ಅಂತ ಬಂದೆ. ನನ್ನ ಮಗಳು ಬಸ್ರಿ ಅಂತ ನಿಂಗೆ ಗೊತ್ತು ತಾನೆ? ಅವ್ರ ಗಂಡನ ಮನೆಯವರು ಇಲ್ಲಿಗೆ ಯಾಕೆ ಕಳಿಸಿದಾರೆ ಹೇಳು? ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಕೊಟ್ಟು ಆರೋಗ್ಯವಾಗಿ ನೋಡ್ಕೊಳ್ಳಿ ಅಂತ. ಆದ್ರೆ ನೀನ್ ನೋಡಿದ್ರೆ ಬೆಳಗ್ಗೆ ಕಾಫಿನೇ ಹನ್ನೊಂದು ಗಂಟೆ ಕೊಡ್ತಾ ಇದೀಯಾ. ನನಗೂ ಬೆಳಗ್ಗೆಯಿಂದ ತುಂಬಾ ಸುಸ್ತಾಗ್ತಾ ಇದೆ ಅತ್ತೆ, ಒಂದೇ ಸಮ ಸೊಂಟ ನೋವು. ಜಗತ್ನಲ್ಲಿ ನೀನೊಬ್ಳೇ ಬಸ್ರಿ ಇದೆಯಾ ಅನ್ನೋ ಹಾಗ್ ಆಡ್ತಾ ಇದೆಯಲ್ಲ, ಹೆರಿಗೆ ಆಗೋರ್ಗು ಹೀಗೆ ತಗ್ಗಿ ಬಗ್ಗಿ ಕೆಲಸ ಮಾಡಿದ್ರೇನೆ ಸುಸೂತ್ರವಾಗಿ ಹೆರಿಗೆ ಆಗೋದು. ಇಲ್ಲ ಅಂದ್ರೆ ಈಗೀಗ ಮಾಡ್ತಾ ಇದಾರಲ್ಲ, ಇಷ್ಟುದ್ದ ಹೊಟ್ಟೆ ಕೊಯ್ದು ಮಗುನ ತೆಗಿತಾರೆ ಅಷ್ಟೇ. ಏನಾಗಲ್ಲ, ಹೊಟ್ಟೆಲಿ ಮಗು ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಸೊಂಟ ನೋವೆಲ್ಲ ಮಾಮೂಲಿ. ನಡಿ ನಡಿ, ಬೇರೆ ಕೆಲಸ ನೋಡ್ಕೋ ಹೋಗು. ಅಮ್ಮ, ಹಾ ಹಾ ಬಂದೆ ಮಗಳೇ. ನೋಡು, ನೀನ್ ಮಾಡೋದೆಲ್ಲ ನಾಟಕ ಅಂತ ನಂಗೆ ಚೆನ್ನಾಗ್ ಗೊತ್ತು. ನಾದ್ನಿ ಬಂದಿದ್ದಾಳೆ ಅಲ್ವಾ, ಕೆಲಸದಿಂದ ಹೇಗ್ ತಪ್ಪಿಸ್ಕೊಳ್ಳೋದು ಅಂತ ಹೀಗೆಲ್ಲ ನಾಟಕ ಮಾಡ್ತಾ ಇದೀಯಾ. ಬಕೆಟ್ ಎಲ್ಲ ಎತ್ತಿಟ್ಟು ಬೇಗ ಬೇಗ ಬಿಸಿ ಕಾಫಿ ಮಾಡ್ಕೊಂಡು ರೂಮಿಗೆ ಬಾ. ಆಯ್ತು ಅತ್ತೆ. ಇವರು ಸರೋಜ, ಅಂದ್ರೆ ಪೂಜಾಳ ಅತ್ತೆ. ಸರೋಜಗೆ ಇಬ್ಬರು ಮಕ್ಕಳು, ರೂಪ ಹಾಗೂ ರಾಜು. ರೂಪ ಈಗ ತುಂಬು ಗರ್ಭಿಣಿ, ಹೆರಿಗೆ ಸಲುವಾಗಿ ತವರು ಮನೆಗೆ ಬಂದಿರ್ತಾಳೆ. ಹಾಗಾಗಿ ಸರೋಜ ಬಸರಿ ಇರುವ ಪೂಜಾಳನ್ನು ತವರು ಮನೆಗೂ ಕಳಿಸದೆ ಇಲ್ಲಿಯೇ ಉಳಿಸಿಕೊಂಡಿರ್ತಾಳೆ. ಬೆಳಗ್ಗೆಯಿಂದ ಸಂಜೆವರೆಗೂ ಬಿಡುವಿಲ್ಲದೆ ಕೆಲಸ ಮಾಡಿದರೂ ಮತ್ತೆ ಮತ್ತೆ ಯಾವುದೋ ನೆಪ ಇಟ್ಕೊಂಡು ಅವಳಿಗೆ ಬೈತಾನೆ ಇರ್ತಾಳೆ. ಇವಳೇ ರೂಪ, ಗುಣದಲ್ಲಿ ತುಂಬಾನೇ ಒಳ್ಳೆಯವಳು. ಅವಳಿಗೂ ಅವಳ ಅಮ್ಮನ ಕೆಲವು ನಡವಳಿಕೆ ಕಂಡು ಸ್ವಲ್ಪನೂ ಇಷ್ಟ ಆಗ್ತಾ ಇರಲಿಲ್ಲ. ಆದ್ರೆ ತಾನು ಮಾತಾಡಿದ್ರೂ ಏನು ಪ್ರಯೋಜನ ಇಲ್ಲ ಎಂದು ಸುಮ್ಮನಿರುತ್ತಾಳೆ. <laughs> ಮಗಳೇ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋದಲ್ವಾ? ಯಾಕೆ ಇಷ್ಟು ಬೇಗ ಎದ್ದೆ? ಹೊರಗಡೆ ನೋಡಿದ್ರೆ ಗಾಳಿ ಮಳೆ ಚಳಿ ಭಾಳ ಇದೆ. ಇಷ್ಟು ಬೇಗ ಎದ್ದು ನೀನೇನ್ ಮಾಡೋದಿದೆ? ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳಮ್ಮ. ಇಲ್ಲ ಅಮ್ಮ, ಈ ಟೈಮಲ್ಲಿ ಜಾಸ್ತಿ ಹೊತ್ತು ಮಲ್ಕೋಬಾರ್ದು, ಅದಕ್ಕೆ ಎದ್ದು ಓಡಾಡೋಣ ಅಂತ ಬೇಗ ಎದ್ದೆ. <laughs> ನನ್ ಮುದ್ದು ಬಂಗಾರ, ಈ ಚಿಕ್ಕ ವಯಸ್ಸಿಗೆ ಅದೆಷ್ಟು ತಿಳ್ಕೊಂಡಿದೀಯ ನೀನು, ನಂದೇ ದೃಷ್ಟಿ ತಾಗುತ್ತೆ ನಿನ್ಗೆ. ಸರಿ ಸರಿ, ಬೇಗ ಎದ್ದು ಬ್ರಷ್ ಮಾಡು. ನಿಮ್ಮ ಅತ್ತಿಗೆಗೆ ಕಾಫಿ ತರೋದಕ್ಕೆ ಹೇಳಿದೀನಿ, ಕುಡಿಯುವಂತೆ. ತನಗೆ ಎಷ್ಟೇ ನೋವಿದ್ದರೂ ಅದನ್ನ ಮನಸ್ಸಲ್ಲೇ ಬಚ್ಚಿಟ್ಟುಕೊಂಡು ನಗ್ನಗ್ತಾ ರೂಪಾಳಿಗೆ ಯಾವುದೇ ಕೊರತೆ ಬರದ ಹಾಗೆ ನೋಡಿಕೊಳ್ತಾ ಇದ್ಲು. <laughs> ಅಕ್ಕ, ಈಗೆದ್ರಾ? ತಗೊಳ್ಳಿ, ಬಿಸಿ ಬಿಸಿ ಕಾಫಿ ಮಾಡಿದ್ದೀನಿ, ಕುಡೀರಿ. ಅಷ್ಟೊತ್ತಿಗೆ ನಾನು ಟಿಫನ್ ರೆಡಿ ಮಾಡ್ತೀನಿ, ಆಯ್ತಾ? <laughs> ಆಯ್ತು ಅತ್ತಿಗೆ.
ಪೂಜಾ, ಟಿಫನ್ ರೆಡಿ ಆಯ್ತಾ? ನನ್ನ ಮಗಳಿಗೆ ಹೊಟ್ಟೆ ಹಸ್ತಿದೆ ಅಂತೆ, ಇನ್ನು ಎಷ್ಟೊತ್ತು? ಹಾ ಅತ್ತೆ, ಟಿಫನ್ ಎಲ್ಲ ರೆಡಿ ಆಗಿದೆ, ತಗೊಂಡ್ ಬಂದೆ. ಒಂದ್ ಸ್ವಲ್ಪ ಇದ್ವು ಪಾತ್ರೆ, ಇವಾಗೆಲ್ಲ ಎತ್ತಿಡ್ತೀನಿ, ಅವರಿಗೆಲ್ಲ ಟಿಫನ್ ಬಡಿಸಿ ಆಮೇಲೆ ಬಂದು ತೊಳಿತೀನಿ.
ಪೂಜಾ, ನಮ್ಮ ಜೊತೆ ಕುತ್ಕೊಂಡು ನೀನು ತಿಂಡಿ ತಿನ್ನು.
ಹಾ ಅದಕ್ಕೆ ಬನ್ನಿ ಕೂತ್ಕೊಳ್ಳಿ. ಇಲ್ಲ ರೀ, ನಾನು ಆಮೇಲೆ ತಿಂತೀನಿ, ನೀವು ಟಿಫನ್ ಮಾಡಿ.
ಈಗಾಗಲೇ ತುಂಬ ಹೊತ್ತಾಗಿದೆ. ಈ ಟೈಮಲ್ಲೆಲ್ಲ ನೀನು ಸರಿಯಾದ ಟೈಮಿಗೆ ಊಟ ಮಾಡಬೇಕು. ಕುತ್ಕೋ ಪೂಜಾ, ಒಟ್ಟಿಗೆ ತಿನ್ನೋಣ.
ಅಲ್ಲ ರೀ, ನಾನು ಕೂತ್ಕೊಂಡ್ಬಿಟ್ರೆ ಬಡ್ಸೋರ್ಯಾರು? ನೀವೆಲ್ಲರೂ ತಿನ್ರಿ, ನಾನು ಆಮೇಲೆ ತಿಂತೀನಿ.
ಸರಿ ಆಯಿತು ಪೂಜಾ, ಎಲ್ಲರಿಗೂ ಬೇಗ ಬಡಿಸಿ ನೀನು ಟಿಫನ್ ತಿನ್ನಬೇಕು ಆಯಿತಾ?
<laughs> ಸರಿ.
ಪೂಜಾ?
ಹಾ ರೀ, ಅಯ್ಯೋ ಮರ್ತೇ ಬಿಟ್ಟೆ, ನಿಮ್ಮ ಟಿಫನ್ ಬಾಕ್ಸ್ ತುಂಬಿಟ್ಟು ಅಲ್ಲೇ ಕಿಚನ್ ರೂಮಲ್ಲೇ ಇಟ್ಟಿದ್ದೀನಿ, ಒಂದು ನಿಮಿಷ ತಗೊಂಡು ಬರ್ತೀನಿ.
ಇಲ್ಲ ಇಲ್ಲ, ನಾನು ಆಫೀಸಿಗೆ ಹೋಗ್ಬೇಕಾದ್ರೆ ತಗೊಂಡು ಹೋಗ್ತೀನಿ. ಅಂದಾಗೆ ಪೂಜಾ, ನೀನು ಆರಾಮಾಗಿದೆಯಲ್ವಾ?
ಹ್ಞೂ ರೀ, ನಾನು ಆರಾಮಾಗೇ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿ ಯಾಕೋ ಸ್ವಲ್ಪ ಸುಸ್ತಾಗ್ತಾ ಇತ್ತು, ಹಾಗಾಗಿ ಸ್ವಲ್ಪ ಕುತ್ಕೊಂಡಿದ್ದೆ.
ಆದರೂ ಪೂಜಾ, ನಿಂಗೆ ನೋಡಿದರೆ ಹಾಗೆ ಅನ್ನಿಸ್ತಾ ಇಲ್ಲ. ಬಾ, ಹಾಸ್ಪಿಟ್ಲಿಗಾದರೂ ಹೋಗಿ ಬರೋಣ.
ಛೇ ಛೇ, ಹಾಸ್ಪಿಟ್ಲಿಗೆ ಹೋಗುವಷ್ಟು ಏನೂ ಆಗಿಲ್ಲ ರೀ, ಸ್ವಲ್ಪ ಸುಸ್ತಾಗ್ತಾ ಇದೆ ಅಷ್ಟೇ. ನಿಮಗೆ ಆಫೀಸಿಗೆ ಟೈಮ್ ಆಯಿತು, ಹೊರಡಿ. ನಾನು ಅದೇನು ಪುಣ್ಯ ಮಾಡಿದ್ದೆ ಗೊತ್ತಿಲ್ಲ, ನನಗೆ ಇಷ್ಟು ಪ್ರೀತಿ ತೋರಿಸೋ ಗಂಡ ಸಿಕ್ಕಿದ್ದಾರೆ. ಇವರಾಗೆ ಅತ್ತೆನೂ ನನ್ನ ಇಷ್ಟು ಪ್ರೀತಿ ಮಾಡಿದಿದ್ರೆ ಎಷ್ಟು ಚೆನ್ನಾಗಿರೋದು.
ಏನಾದರೂ ತರೋದಿದ್ರೆ ಫೋನ್ ಮಾಡಿ ಹೇಳು ಆಯಿತಾ? ಆಫೀಸ್ನಿಂದ ತಗೊಂಡು ಬರ್ತೀನಿ. ಹಾಗೆ ನಿನ್ನ ಆರೋಗ್ಯದ ಕಡೆ ಗಮನ ಇರಲಿ, ನಾನಿನ್ನೂ ಹೊರಡ್ತೀನಿ.
ಆಯ್ತು ರೀ. ಪೂಜಾ, ಎಲ್ಲೋದೆ? ಬಾತ್ರೂಮಲ್ಲಿ ರಾಶಿ ಬಟ್ಟೆ ಬಿದ್ದಿದ್ದಾವೆ, ಹೋಗಿ ತೊಳೆದಾಕು. ಮೊದಲೇ ಮಳೆ ಬರ್ತಾ ಇದೆ, ಇವಾಗಲೇ ತೊಳೆದಾಕಿದ್ರೆ ಬೇಗ ಒಣಗ್ತವೆ. ಹಾ ಅತ್ತೆ, ಇವಾಗಲೇ ಹೋಗಿ ತೊಳೆದಾಕ್ತೀನಿ. ಮಗಳೇ ರೂಪಾ, ಇದೇನ್ ಮಾಡ್ತಾ ಇದೀಯಮ್ಮ ನೀನು? ಓ, ಇದೆಲ್ಲ ಅವ್ರ ಕೆಲ್ಸನಾ? ಇರು ಮಾಡ್ತೀನಿ ಅವಳಿಗೆ. ಪೂಜಾ! ಅಯ್ಯೋ ಅಮ್ಮ, ಅದಕ್ಕೇನ ಯಾಕೆ ಕರೀತಾ ಇದೀಯಾ? ನಂಗೆ ಯಾರೂ ಹೇಳಿಲ್ಲ, ನಾನೇ ಮಾಡ್ತಾ ಇದ್ದೀನಿ. ಈ ಟೈಮಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಏನೂ ಆಗಲ್ಲ ಬಿಡಮ್ಮ. ಅಲ್ಲಮ್ಮ ರೂಪಾ, ನೀನು ಈ ಕೆಲಸ ಮಾಡ್ತಾ ಇದ್ರೆ ನಿಂಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಅತ್ತೆ ನಮ್ಮನ್ನ ಸುಮ್ಮನೆ ಬಿಡ್ತಾರೇನಮ್ಮ? ನೀನು ಆರಾಮಾಗಿರ್ಲಿ ಅಂತಾನೆ ಇಲ್ಲಿ ಕಳಿಸಿರೋದು. ಅಲ್ಲಮ್ಮ, ನಾನ್ ಕೆಲಸ ಮಾಡಿದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ, ಆದ್ರೆ ಅತ್ತಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ತಾರೆ. ಅವ್ರಿಗೇನಾದ್ರೂ ಆದ್ರೆ ಯಾರ್ ಜವಾಬ್ದಾರಿ ಹೇಳಮ್ಮ? ನೋಡು ರೂಪಾ, ಅವಳು ಈ ಮನೆ ಸೊಸೆ, ನೀನು ಈ ಮನೆ ಮಗಳು. ಅತ್ತಿಗೆನೂ ಯಾರ್ದೋ ಮನೆ ಮಗಳೇ ಅಲ್ವಾ ಅಮ್ಮ? ನೀನು ಒಂದು ಹೆಣ್ಣಾಗಿ ಇಷ್ಟು ಕ್ರೂರವಾಗಿ ನಡ್ಕೋತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಾಳೆ ನನಗೂ ನಮ್ಮ ಅತ್ತೆ ಹೀಗೆ ಹಿಂಸೆ ಮಾಡಿದ್ರೆ ನಿಂಗೆ ಹೇಗಾಗುತ್ತೆ ಹೇಳು? ಛೇ ಛೇ, ಬಿಡ್ತು ಅನ್ನಮ್ಮ. ನೀನು ಗಂಡನ ಮನೆಯಲ್ಲಿ ಖುಷಿಯಾಗಿದ್ರೆ ನಾನು ಇಲ್ಲಿ ಖುಷಿ ಖುಷಿಯಾಗಿರ್ತೀನಿ. ನನ್ನಿಂದ ತುಂಬಾ ದೊಡ್ಡ ತಪ್ಪಾಯ್ತು. ನಾನು ಈಗಲೇ ಹೋಗಿ ಪೂಜಾ ಹತ್ರ ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳೋದು ಏನೂ ಬೇಡ ಅಮ್ಮ, ಆದ್ರೆ ಅತ್ತಿಗೆಗೆ ಈ ಸಮಯದಲ್ಲಿ ಅಮ್ಮನ ಪ್ರೀತಿ ತುಂಬಾನೇ ಮುಖ್ಯ. ನೀನು ಅವ್ರನ್ನ ಚೆನ್ನಾಗಿ ಆರೈಕೆ ಮಾಡಬೇಕು. ಅವರು ತುಂಬಾನೇ ಒಳ್ಳೆಯವರು.
ಹೌದಮ್ಮ, ಪೂಜಾ ತುಂಬಾನೇ ಒಳ್ಳೆ ಹುಡುಗಿ. ಇಂಥ ಸೊಸೆ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಪೂಜಾ, ಅತ್ತೆ ನೀವು ಇಲ್ಲಿ? ಏನಾದ್ರೂ ಬೇರೆ ಕೆಲಸ ಇತ್ತಾ ಅತ್ತೆ? ಬಟ್ಟೆ ಒಗ್ದ್ಬಿಟ್ಟು ಮಾಡ್ತೀನಿ. ಇಲ್ಲ ಪೂಜಾ, ಬೇರೆ ಯಾವ ಕೆಲಸನೂ ಇಲ್ಲ. ನೀನ್ ಎದ್ದೇಳು, ಹೋಗಿ ವಿಶ್ರಾಂತಿ ತಗೋ, ನಾನು ಬಟ್ಟೆ ಒಗಿತೀನಿ. ಯಾಕತ್ತೆ ಹೀಗೆ ಹೇಳ್ತಾ ಇದ್ದೀರಾ? ನನ್ನಿಂದ ಏನಾದ್ರೂ ತಪ್ಪಾಗಿದೆಯಾ? ಅಯ್ಯೋ ಹುಚ್ಚಿ, ನಿನ್ನಿಂದ ಏನೂ ತಪ್ಪಾಗಿಲ್ಲಮ್ಮ. ಪೂಜಾ, ನಂಗೆ ಕ್ಷಮಿಸ್ಬಿಡಮ್ಮ. ಅತ್ತೆ ಅನ್ನೋ ಅಹಂಕಾರದಲ್ಲಿ ನಿಂಗೆ ಕೊಡಬಾರ್ದು ಕಷ್ಟ ಎಲ್ಲ ಕೊಟ್ಬಿಟ್ಟೆ. ಇವತ್ತು ನನ್ನ ಮಗಳು ನನ್ನ ಕಣ್ ತರಿಸ್ಬಿಟ್ಲು. ನಿಜವಾಗ್ಲೂ ನಾನು ತುಂಬಾ ಪಾಪಿ. ನಿನ್ನಂತ ಒಳ್ಳೆ ಸೊಸೆ ಮನಸ್ಸನ್ನ ಅರ್ಥ ಮಾಡ್ಕೊಳ್ದೆ ಹೋದೆ. ನೋಡು, ಇನ್ಮೇಲಿಂದ ನಾನು ನಿಮ್ಮ ಅತ್ತೆ ಅಲ್ಲಮ್ಮ, ಅಮ್ಮ. ಅಯ್ಯೋ ಅಮ್ಮ, ಏನ್ ಹೇಳ್ತಾ ಇದ್ದೀರಾ? ನೀವು ದೊಡ್ಡವರು, ಕ್ಷಮೆ ಎಲ್ಲ ಕೇಳಬಾರ್ದು. ನಿಮ್ಮನ್ನ ಕ್ಷಮಿಸೋ ಅಷ್ಟು ನಾನು ಇನ್ನೂ ದೊಡ್ಡವಳಾಗಿಲ್ಲ. ಇಷ್ಟು ಹೇಳಿದ್ರೆ ಅಲ್ವಾ, ನಂಗೆ ಅಷ್ಟೇ ಸಾಕು. ನನ್ನ ಜೀವನ ಪೂರ್ತಿ ನಿಮ್ಮೆಲ್ಲರ ಜೊತೆ ಖುಷಿಯಾಗಿರ್ತೀನಿ. ಅತ್ತೆಯ ಈ ಬದಲಾವಣೆ ಕಂಡು ಪೂಜಾಗೆ ಅಮೃತ ಕೊಡದಷ್ಟು ಸಂತೋಷವಾಗುತ್ತೆ. ಎರಡು ವಾರದ ನಂತರ ಪೂಜಾಗೆ ಹೆರಿಗೆ ನೋವು ಕಾಣಿಸಿಕೊಳ್ಳುತ್ತೆ. ಪೂಜಾಳನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಸ್ವಲ್ಪ ಸಮಯದ ಬಳಿಕ ಪೂಜಾಳಿಗೆ ಸುಸೂತ್ರವಾಗಿ ಹೆರಿಗೆನೂ ಆಗುತ್ತೆ. ಪೂಜಾ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ.